ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ Pm kisan ಯೋಜನೆ ಅದ ನಂತರ ಆ ಒಂದು ಆ್ಯಪನ್ನ ಇಟ್ಕೊಂಡು ತುಂಬಾ ಸ್ಕ್ಯಾಮ್ ನಡೀತಾ ಇದೆ. ಇದು ರೈತರಿಗೆ ಗೊತ್ತೇ ಆಗ್ತಾ ಇಲ್ಲ, ಆಮೇಲೆ ಗೊತ್ತಾಗತ್ತೆ, ಎರಡು ಮೂರು ಗಂಟೆ ಆದ್ಮೇಲೆ ಗೊತ್ತಾಗತ್ತೆ. ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿ ಹಣ ಕಟ್ಟಾಗತ್ತಲ್ಲ, ಅವಾಗ ಗೊತ್ತಾಗತ್ತೆ ನಿಮಗೆ ಇದು ಸ್ಕ್ಯಾಮ್ ಇದೆ ಅಂತೇಳಿ. ನೋಡಿ ಸ್ನೇಹಿತರೆ, ಆದಷ್ಟು ಎಲ್ಲ ಒಂದು ರೈತರು ವಿಡಿಯೋ ಕೊನೆ ತನಕ ನೋಡಿ, ಇದರಿಂದ ಹೇಗೆ ಬಚಾವ್ ಆಗ್ಬೇಕು, ಏನ್ ಕೆಲಸ ಮಾಡ್ಬೇಕು, ಏನ್ ಕೆಲಸ ಮಾಡಬಾರ್ದು ಒಂದೊಂದ ತಿಳಿಸ್ಕೊಡ್ತಾನೆ. ಅದ ನಂತರ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳ ಕಳ್ಳತನ ಮಾಡೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಹೋದ್ರೆ ಮಕ್ಕಳ ಕಳ್ಳತನ, ಅದ ನಂತರ ಅಂಗಡಿ ಕಳಿಸಿದ್ರೆ ಮಕ್ಕಳ ಕಳ್ಳತನ ಸಿಟಿಲಿ ಅಂತೂ ಜಾಸ್ತಿ ಆಗ್ತಾ ಇದೆ. ಅದ ನಂತರ ಸ್ಕೂಲ್ ಕಾಲೇಜ್ ಕಳಿಸಿದ್ರೆ ಮಕ್ಕಳ ಕಳ್ಳತನ ಜಾಸ್ತಿ ಆಗ್ತಾ ಇದೆ. ಆದಷ್ಟು ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾನೆ. ಮತ್ತೆ ಇನ್ನೊಂದು, ನಿಮ್ಮ ಬಳಿ ಏನಾದರೂ ಬ್ಯಾಂಕ್ ಅಕೌಂಟ್ ನಲ್ಲಿ ಅಮೌಂಟ್ ಇದ್ರೆ ವಿಡಿಯೋ ಕೊನೆ ತನಕ ನೋಡಿ, ಇವತ್ತೆಲ್ಲ ನಾಳೆ ಆ ಎಲ್ಲ ಅಮೌಂಟು ಹೋಗಿ ಹೋಗತ್ತೆ ಮತ್ತು ಕಟ್ ಆಗತ್ತೆ. ಇದರಿಂದ ಹೆಂಗ್ ಬಚಾವ್ ಆಗ್ಬೇಕು ಒಂದೊಂದ ತಿಳಿಸ್ಕೊಡ್ತಾ ಇರೋದು, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು Facebook ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. Facebook ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರತ್ತೆ, ಫಾಲೋ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಪ್ರತಿನಿತ್ಯವಾಗಿ ಸ್ಕ್ಯಾಮ್ ನಡೀತಾ ಇದೆ. ಹೆಂಗ್ ಬೇಕಾದಂಗೆ ಹೆಂಗ್ ಬೇಕಾದಂಗೆ ಸ್ಕ್ಯಾಮ್ ನಡೀತಾ ಇದೆ ನೋಡಿ. ಈ ಒಂದು ಹ್ಯಾಕರ್ಸ್ಗಳಿಗೆ ಬರೇ ನಿಮ್ಮ ಒಂದು ಡೇಟಾ ಬರ್ತು, ಅದ ನಂತರ ನಿಮ್ಮ ಹೆಸರು, ಅದ ನಂತರ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಇಷ್ಟು ಸಿಕ್ಕರೆ ಮುಗಿಯುತ್ತು, ನಿಮ್ಮ ಒಂದು ಖಾನ್ದಾನ ತೆಗಿತಾರೆ ಅವರು. ಅಷ್ಟೇ ಅಲ್ಲ, ನಿಮ್ಮ ಒಂದು ಫೋಟೋ ಸಿಕ್ಕರೆ ಮುಗಿಯುತ್ತು, ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ ತೆಗಿತಾರೆ ಅವರು. ಆದ ಕಾರಣ ನಿಮ್ಮ ಒಂದು ಫೋಟೋಗಳು ಎಲ್ಲಿ ಬೇಕಾದ್ರೂ ಅಪ್ಲೋಡ್ ಮಾಡಕ್ ಹೋಗ್ಬೇ ಹೋಗಬೇಡ. ಅದ ನಂತರ ತುಂಬಾ ಜನ ಮೊಬೈಲ್ ನಂಬರ್ ಎಲ್ಲಿ ಬೇಕಾದ್ರೂ ಅಪ್ಲೋಡ್ ಮಾಡ್ತಾರ, ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಇರುವಂತ ಸಂಖ್ಯೆಗಳು ಅದು ಕೂಡ ಎಲ್ಲಿ ಕಳಿಸ್ಬೇಡ. ಅದ ನಂತರ ಒ ಟಿ ಪಿಗಳು, ತುಂಬಾ ಜನ ಅಂತೂ ಒ ಟಿ ಪಿಗಳು ಹೇಳ್ತಾರ. ತುಂಬಾ ಜನ ಅಂತೂ ಹೆಂಗ್ ಬೇಕಾದಂಗೆ ಒ ಟಿ ಪಿ ಬರ್ತಾವೆ, ಹಂಗೆ ಒ ಟಿ ಪಿ ಕೊಡಿ, ಇಲ್ಲಿ ಒ ಟಿ ಪಿ ಕೊಡಿ. ಅದ ನಂತರ ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ್ರು ಕೂಡ ಅದಕ್ಕೆ ಒ ಟಿ ಪಿ ಕೇಳ್ತಾ ಇದೆ. ಈಗ ಪ್ರಸ್ತುತ ಲಾಗಿನ್ ಆಗ್ತಿರಲ್ಲ, ಅವಾಗ ರಿಜಿಸ್ಟರ್ ಮಾಡೋ ಸಮಯದಲ್ಲಿ ಒ ಟಿ ಪಿ ಕೇಳ್ತಾ ಇದೆ, ಅದನ್ನು ಕೂಡ ಯಾರೋ ತಪ್ಪು ಮಾಡಬೇಡಿ. ಈ ಎಲ್ಲ ಮುಖ್ಯ ಪೀಠಿಕೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈಗ ನಿನ್ನೆನೆ ಮೊನ್ನೆನೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಸ್ಕ್ಯಾಮ್ ನಡೆಯುತ್ತೆ, ಅತಿ ದೊಡ್ಡ ಸ್ಕ್ಯಾಮು, ರೈತರಿಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಈ ಒಂದು Pm kisan ಯೋಜನೆ ಬರ್ತಾ ಇಲ್ಲ ಅಂತೇಳಿ ರೈತರು ತುಂಬಾ ಅಂದ್ರೆ ಸಂಕಷ್ಟಕ್ಕೆ ಆಗ್ಬಿಟ್ಟಿದ್ದಾರೆ. ಎರಡ್ ಸಾವಿರ ರೂಪಾಯಿ ಹಣ ಬರ್ತಿಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಿಲ್ಲ ಅಂತೇಳಿ ಇದು ಒಂದು ಗೋಳ ಕಾಡ್ತಾ ಇದೆ ರೈತರಿಗೆ. ಅಂಥದ್ರಲ್ಲೇನೆ ಈ ಒಂದು ಹ್ಯಾಕರ್ಸ್ಗಳು ಎಲ್ಲಿ ಬೇಕಾದಲ್ಲಿ ಆ್ಯಪ್ಗಳನ್ನ ರಿಲೀಸ್ ಮಾಡ್ತಿದ್ದಾರೆ. Pm kisan ಆ್ಯಪ್ ಅಂತೇಳಿ, ಅದ ನಂತರ Pm kisan ಯೋಜನೆ ವೆಬ್ಸೈಟ್ ಅಂತ ಹೇಳಿ Pm kisan ಲಿಂಕ್ಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ದಯವಿಟ್ಟು ಯಾವುದೇ ರೈತರಾಗ್ಬೋದು, Pm kisan ಆ್ಯಪ್ ಬರ್ಬೋದು, Pm kisan ಯೋಜನೆ ಲಿಂಕ್ ಬರ್ಬೋದು, ಅಥವಾ Pm kisan ಯೋಜನೆಯ ಈ ಒಂದು ಫೋಟೋಗಳಾಗ್ಬೋದು, ಅಂಥದ್ದೇನಾದ್ರೂ ನಿಮ್ಮೊಂದು ಮೊಬೈಲ್ನಲ್ಲಿ ಬತ್ತಂದ್ರೆ ಯಾರು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಕ್ಲಿಕ್ ಕೂಡ ಮಾಡಬೇಡಿ. ಅವರು ಬ್ಯಾಂಕಿಗೆ ಯಾವ ರೀತಿ ಮೆಸೇಜ್ ಬರುತ್ತಲ್ಲ, ಜಮಾ ಆಗಿದೆ ಅಂತ ಹೇಳಿ, ಜಮಾ ಆಗಿದೆ ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಅಂದ್ರೆ ಈ ರೀತಿಯಾಗಿ ಬರತ್ತೆ. ಅಂತ ಒಂದು ಮೆಸೇಜ್ ಮೇಲೆ ಯಾರು ಕೂಡ ಕ್ಲಿಕ್ ಮಾಡಬೇಡಿ. ತುಂಬಾ ಜನ ಈ ಒಂದು Pm kisan ಯೋಜನೆ ಆ್ಯಪ್ನಿಂದ ತುಂಬಾ ಜನ ಮೋಸ ಹೋಗಿದಾರ. ಐವತ್ತು ಸಾವಿರ ರೂಪಾಯಿ ಕಳ್ಕೊಂಡಿದಾರ, ಎರಡೆರಡು ಸಾವಿರ ರೂಪಾಯಿ ಕಳ್ಕೊಂಡಿದಾರ, ಹತ್ತು ಸಾವಿರ ರೂಪಾಯಿ ಕಳ್ಕೊಂಡಿದಾರ, ಒಂದು ಲಕ್ಷ ಲಕ್ಷ ಹಣವನ್ನ ಕಳ್ಕೊಂಡಿದಾರ.
ಆ ಒಂದು ಆ್ಯಪಿಗೆ ರಿಜಿಸ್ಟರ್ ಆಗ್ತೀರಾ, ಒ ಟಿ ಪಿ ಬರತ್ತೆ, ಮುಗೀತು, ನಿಮ್ಮ ಒಂದೆಲ್ಲ ಡೇಟಾ ಸಿಕ್ಕಿ ಬೀಳತ್ತೆ. ಪ್ರತಿ ಒಂದನ್ನ ಲೂಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು Pm kisan ಯೋಜನೆ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಡಿ, ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಆದ ಕಾರಣ ಈ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಂತೇಳಿ ಅನಿಸ್ತು, ಆದ ಕಾರಣ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ರೈತರು ಇದರಿಂದ ಬಚಾವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾವಾಗ Pm kisan ಯೋಜನೆ ರಿಲೀಸ್ ಮಾಡ್ತಾರಲ್ಲ ಅವಾಗ ಬಂದೇ ಬರತ್ತೆ, ಯಾರು ಕೂಡ ಟೆನ್ಷನ್ ತಗೋಬೇಡಿ. ಬಂದ್ರೆ ಬರತ್ತೆ, ರಿಜಿಸ್ಟರ್ ನಿಮ್ಮ ಹೆಸರಿತ್ತಂದ್ರೆ ಬರತ್ತೆ, ಇಲ್ಲಾಂದ್ರೆ ಇರಲ್ಲ. ಆದ ಕಾರಣ ಯಾರು ಕೂಡ Pm kisan ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿ ಆ್ಯಪ್ಗಳು, ಲಿಂಕ್ಗಳು ಆ ರೀತಿಯಾಗಿ ಯಾರು ಕೂಡ ಡೌನ್ಲೋಡ್ ಮಾಡ್ಕೋಬೇಡಿ. ಮತ್ತೆ ಬೇರೆದವ್ರಿಗೆ ಒ ಟಿ ಪಿ ಅಂತ ಹೇಳಲೇಬೇಡಿ. ಇದು ರೈತರಿಗೆ ಸಂಬಂಧಪಟ್ಟಂತೆ ಮುಖ್ಯವಾದ ಮಾಹಿತಿ. ಇನ್ನು ಎರಡನೇದಾಗಿ, ಯಾರ ಬಳಿ ಬ್ಯಾಂಕ್ ಅಕೌಂಟ್ ಇದೆಯಲ್ಲ ಅವ್ರೊಂದು ಸ್ವಲ್ಪ ಎಚ್ಚರದಿಂದ ಕೇಳಿ. ಯಾವಾಗ ಬೇಕಾದರೂ ನಿಮ್ಮೊಂದು ಮೊಬೈಲ್ ಹ್ಯಾಕ್ ಆಗ್ಬೋದು. ಬೇರೆದವ್ರ ಕೈಗಂತೂ ಮೊಬೈಲ್ ಹೊಟ್ಟೆ ಕೊಡಲೇಬೇಡಿ. ಮೊಬೈಲ್ ಹಚ್ತೇನೆ ಸ್ವಲ್ಪ ಕೊಡಿ ಆಗ ಕೊಡ್ತೇನೆ ಅಂದ್ರೆ ಹೊಟ್ಟೆ ಕೊಡಲೇಬೇಡಿ. ಅವರು ಕೊಟ್ರಂದ್ರೆ ಅವರೊಂದು ನಂಬರ್ ಹೊಡೆಯೋದೆಲ್ಲ ಮೊದಲಿಗೆ ಹ್ಯಾಸು ಸ್ಟಾರ್ ಈ ರೀತಿ ಕೋಡ್ ಇರತ್ತೆ, ಆ ಒಂದು ಕೋಡನ್ನು ಹಾಕಿ ಅವರೊಂದು ನಂಬರ್ ಹೊಡಿತಾರೆ. ಅದ ನಂತರ ಅವ್ರು ಕಾಲ್ ಮಾಡಿ ಮಾತಾಡಲ್ಲ, ಕಾಲ್ ಮಾಡಿ ಮಾತಾಡೋದನ್ನೇ ಡೈರೆಕ್ಟಾಗಿ ಅವ್ರಿಗೆ ಫಾರ್ವರ್ಡ್ ಆಗತ್ತೆ. ಅದು ಎಸ್ ಎಮ್ ಎಸ್ಗಳು, ಕಾಲ್ಗಳು ಎಲ್ಲ ಕೂಡ ಅವ್ರಿಗೆ ಫಾರ್ವರ್ಡ್ ಆಗತ್ತೆ. ಆಗ ನಿಮ್ಮ ಬ್ಯಾಂಕ್ನಲ್ಲಿರುವಂಥ ಅಮೌಂಟ್ ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರೆ. ಆವಾಗ ನಿಮ್ಗೆ ಗೊತ್ತಾಗತ್ತೆ ಇದು ನನಗೆ ಸ್ಕ್ಯಾಮ್ ಆಗಿದೆ ಅಂತೇಳಿ. ಆದಷ್ಟು ಯಾರ ಕೈ ಕೂಡ ಮೊಬೈಲ್ ಕೊಡಬೇಡಿ. ಮತ್ತು ಯಾರಿಗೂ ವಾಟ್ಸಪ್ನಲ್ಲಿ ಆಗ್ಬೋದು, ಅದ ನಂತರ Instagram ದಾಗ ಆಗ್ಬೋದು, ಸ್ಕ್ಯಾನರ್ ಅಂತ ಕೊಡಲೇಬೇಡಿ. ಆದಷ್ಟು ವಾಟ್ಸಪ್ನಲ್ಲಿ ಯಾರನ್ನ ಸ್ಕ್ಯಾನ್ ಆಗಿತ್ತಂದ್ರೆ ಅದನ್ನು ರಿಮೂವ್ ಮಾಡಿ. ಈ ರೀತಿಯಾಗಿ ನಿಮಗೆ ಆದಷ್ಟು ನಿಮ್ಮೊಂದು ಬಚಾವ್ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ನಡೆದಿದೆ ಉಪೇಂದ್ರ ಮನೆತನಕ್ಕೆ ಸಂಬಂಧಪಟ್ಟಂತೆ. ಏನಿದು ಅಂತ ತುಂಬಾ ಜನ ಆಶ್ಚರ್ಯದಿಂದ ಪಡ್ತಿದ್ದಾರೆ. ನಾನೇನು ತಿಳಿಸ್ಕೊಟ್ಟೇನಲ್ಲ, ಓಡಿ ಹೊಡೆಯೋದು ಒಬ್ಬ ಡೆಲಿವರಿ ಬಾಯ್ ಅಂತೇಳಿ ಅವ್ರು ಅನ್ಕೊಂಡಿದ್ದಾರೆ ಪ್ರಿಯಾಂಕಾ ಉಪೇಂದ್ರ ಅವರು. ಆದ್ರೆ ಅವನು ಡೆಲಿವರಿ ಬಾಯ್ ಇರೋದಿಲ್ಲ, ಅವನೊಂದು ಶತ್ರು ಆಗಿರ್ತಾನೆ, ರಾಕ್ಷಸ ರೂಪದಲ್ಲಿ ಹ್ಯಾಕರ್ಸ್ ಆಗಿರ್ತಾನೆ. ಪಾಪ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವರೆಲ್ಲ ನಂಬರ್ಗಳು, ಲಿಂಕ್ಗಳು ಎಲ್ಲ ಹೇಳ್ತಾರೆ, ಒ ಟಿ ಪಿಗಳು ಹೇಳ್ತಾರೆ. ಅದ ನಂತರ ಅವರೊಂದು ಕೈಯಲ್ಲಿ ಮೊಬೈಲ್ ವಾಟ್ಸಪ್ ಇರುತ್ತಲ್ಲ, ಅದು ಹಾಕಾಗತ್ತೆ. ಅದ ನಂತರ ಬೇರೆದವ್ರ ಸಂಬಂಧಿಕರಿಗೆ, ಪ್ರಿಯಾಂಕಾ ಉಪೇಂದ್ರ ಇದಾರೆ, ಅವರೊಂದು ನಂಬರ್ದಿಂದ ಅವರೊಂದು ಸಂಬಂಧಿಕರಿಗೆ ನನಗೆ ಹತ್ತು ಸಾವಿರ ರೂಪಾಯಿ ಕಳಿಸಿ, ಐವತ್ತು ಸಾವಿರ ರೂಪಾಯಿ ಕಳಿಸಿ, ಎರಡು ಲಕ್ಷ ಕಳಿಸಿ, ಹತ್ತು ಲಕ್ಷ ಕಳಿಸಿ, ಈ ರೀತಿ ಮೆಸೇಜ್ ಮಾಡ್ತಾರೆ. ಪಾಪ ಕಷ್ಟ ಇದೆ ಅಂತೇಳಿ ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರ ಅವರೇ ನನಗೆ ಕಷ್ಟ ಇದೆ ಅಂತ ಹೇಳಿ ಮೆಸೇಜ್ ಮಾಡಿದಾರೆ ಅಂತ ಹೇಳಿ ಅವರೊಂದು ಸಂಬಂಧಿಕರು ಸಂಬಂಧಿಕರು ಆ ಒಂದು ನಂಬರ್ಗಳಿಗೆ ಈ ರೀತಿಯಾಗಿ ಅಮೌಂಟ್ ಕಳಿಸ್ಕೊಡ್ತಾರೆ. ಹಿಂದೆ ಕಡೆ ಗೊತ್ತಾಗತ್ತೆ ಇದು ಕಳಿಸಿರೋದು ಪ್ರಿಯಾಂಕಾ ಉಪೇಂದ್ರಗಲ್ಲ, ಇದು ಕಳಿಸಿರೋದು ಹ್ಯಾಕರ್ಸ್ಗಳಿಗೆ ಅಂತ ಹೇಳಿ. ನಿನ್ನಿಂದಾನೇ ಈ ಒಂದು ಸುದ್ದಿ ಹರಿದಾಡ್ತಾ ಇದೆ, ಈಗಾಗಲೇ ನೋಡಿರ್ಬೋದು. ದಯವಿಟ್ಟು ಯಾರು ಕೂಡ ಯಾರ ಕೈ ಮೊಬೈಲ್ ಕೊಡಬೇಡಿ, ಒ ಟಿ ಪಿಗಳು ಶೇರ್ ಮಾಡಬೇಡಿ, ಅದ ನಂತರ ಇಮೇಲ್ I D ಎಲ್ಲಿ ಕೂಡ ಶೇರ್ ಮಾಡಬೇಡಿ. ಇದು ಬಚಾವಾಗಿ. ಅದ ನಂತರ ಕರ್ನಾಟಕ ರಾಜ್ಯದಲ್ಲಿ ಅಂತೂ ಮುಗಿದ ಹೋಯಿತು, ಮಕ್ಕಳ ಕಳ್ಳತನ ಜಾಸ್ತಿ ಆಗ್ತಾ ಇದೆ, ಎಚ್ಚೆತ್ತುಕೊಳ್ಳಿ. ಬಸ್ ಸ್ಟ್ಯಾಂಡಲ್ಲಿ ಮಕ್ಕಳ ಕಳ್ತನ, ಹಾಸ್ಟೆಲಲ್ಲಿ ಮಕ್ಕಳ ಕಳ್ತನ, ಎಲ್ಲಿ ಬೇಕಾದ್ರೂ ಮಕ್ಕಳ ಕಳ್ತನ. ಪಾಪ ಸಣ್ಣ ಪುಟ್ಟ ಮಕ್ಕಳು ಇರತ್ತೆ, ಅವಾಗ ಏನೂ ಗೊತ್ತೇ ಇರೋದಿಲ್ಲ. ಹೆಂಗ್ ಬೇಕಾದಂಗೆ ಬಂದು ಚಾಕ್ಲೇಟ್ ಕೊಟ್ಟು ಐಸ್ ಕ್ರೀಮ್ ಕೊಟ್ಟು ಒಯ್ತಿದ್ದಾರೆ. ಆಯಿ, ಮುತ್ಯ, ಅಜ್ಜ, ಅಜ್ಜಿ, ಅದ ನಂತರ ಸಣ್ಣ ಹದಿನೆಂಟು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದ ನಂತರ ಇಪ್ಪತ್ತು ವರ್ಷ ಮೇಲ್ಪಟ್ಟ ಯುವಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಅವರು ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ನಂಬಿಸ್ತಾರೆ. ಐಸ್ ಕ್ರೀಮು, ಅದ ನಂತರ ವಿವಿಧ ರೀತಿಯ ಪದಾರ್ಥಗಳು ಕೊಡ್ತಾರೆ. ಅದ ನಂತರ ಓದ್ಬಿಡ್ತಾರೆ, ಆ ಕಡೆ ಒಯ್ದು ಬಿಡ್ತಾರೆ, ಮುಗೀತು, ಮಕ್ಕಳು ವಾಪಸ್ ಬರಲ್ಲ. ಇವ್ರ ಮಕ್ಕಳು ಇಲ್ಲೇ ಇರೋದಿಲ್ಲವ, ಬೇರೆ ದೇಶಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ, ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಎಚ್ಚೆತ್ತುಕೊಳ್ಳಿ. ಆದಷ್ಟು ನಿಮ್ಮ ಒಂದು ಮಕ್ಕಳು ಸರಿಯಾಗಿ ಜೋಪಾನ ಮಾಡಿ ಇಟ್ಟುಕೊಳ್ಳಿ.